N C I B Times ಮೀಡಿಯಾಗೆ ಸ್ವಾಗತ. ಎಚ್ಚರ, ಆಗಸ್ಟ್ ಒಂದರಿಂದ ಇರಲ್ಲ ಒನ್ ಜೀರೋ ಏಟ್ ಆಂಬುಲೆನ್ಸ್ ಸೇವೆ. ಸಿಬ್ಬಂದಿಗೆ ಕೆಲಸದ ಪಾಳಿಯಲ್ಲಿ ತೊಂದರೆಯಾಗ್ತಾ ಇದ್ದು, ಈ ಹಿಂದಿನ ಹಾಗೆ ಎರಡು ಪಾಳಿಯಲ್ಲಿ ಕಾರ್ಯನಿರ್ವಹಣೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಆಗ್ರಹಿಸಿರುವ ಒನ್ ಜೀರೋ ಏಟ್ ಆರೋಗ್ಯ ಕವಚ ಯೋಜನೆಯ ಆಂಬುಲೆನ್ಸ್ ನೌಕರರು ಬೇಡಿಕೆಯನ್ನ ಈಡೇರಿಸದೇ ಇದ್ರೆ ಆಗಸ್ಟ್ ಒಂದರಿಂದ ಮುಷ್ಕರ ಕೈಗೊಳ್ಳೋದಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಕುರಿತು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಸುವರ್ಣ ಕರ್ನಾಟಕ ಆರೋಗ್ಯ ಕವಚ ಒನ್ ಜೀರೋ ಏಟ್ ನೌಕರರ ಸಂಘದ ಉಪಾಧ್ಯಕ್ಷ ಪರಮಶಿವ ಅವರು ಮಾತನಾಡಿ, ಯೋಜನೆಯ ಅಡಿಯಲ್ಲಿ ಮೂರು ಸಾವಿರದ ಐನೂರು ನೌಕರರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸರ್ಕಾರದ ಆದೇಶದ ಅನುಸಾರವಾಗಿ ಈ ಹಿಂದೆ ಇದ್ದ ಹನ್ನೆರಡು ಗಂಟೆಗಳ ಅವಧಿಯ ಎರಡು ಪಾಳಿಯನ್ನ ರದ್ದುಗೊಳಿಸಿ ಜನವರಿ ಒಂದರಿಂದ ಎಂಟು ಗಂಟೆಗಳ ಅವಧಿಯ ಮೂರು ಪಾಳಿ ನಿಗದಿಯನ್ನ ಮಾಡಿ ವೇತನ ಕಡಿಮೆ ಮಾಡಲಾಗಿದೆ. ಇದರಿಂದ ಬೆಳಗ್ಗೆ ಆರು ಗಂಟೆ ಮತ್ತು ರಾತ್ರಿ ಹತ್ತು ಗಂಟೆಯ ಪಾಳಿಗೆ ಹಾಜರಾಗುವಂತಹ ನೌಕರರು ಸಾರಿಗೆ ವ್ಯವಸ್ಥೆ ಇಲ್ಲದೆ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಅವಧಿ ಕಡಿಮೆ ಅಂತ ಹೇಳಿ ವೇತನ ಕಡಿತ ಮಾಡೋದ್ರಿಂದಾಗಿ ಆರ್ಥಿಕ ಸಮಸ್ಯೆಯು ಕೂಡ ಎದುರಾಗಿದೆ ಅಂತ ಹೇಳಿದ್ರು. ಯೋಜನೆಯ ಅಡಿಯಲ್ಲಿ ಶೇಕಡಾ ಮೂವತ್ಮೂರು ಮಹಿಳಾ ಸಿಬ್ಬಂದಿಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿಯು ಕೂಡ ಮೂರು ಪಾಳಿಗಳಿಂದ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಸಾರಿಗೆ ವ್ಯವಸ್ಥೆ ಹಾಗೂ ಮೂಲ ಸೌಕರ್ಯವನ್ನ ಒದಗಿಸುವ ಜೊತೆಗೆ ವೇತನವನ್ನ ಹೆಚ್ಚಿಸಬೇಕು. ಅದು ಸಾಧ್ಯವಾಗದೇ ಇದ್ದಲ್ಲಿ ಈ ಮೊದಲಿನಂತೆ ಎರಡು ಪಾಳಿಯಲ್ಲಿ ಸಮಯ ನಿಗದಿಯನ್ನ ಮಾಡಬೇಕು. ಈ ಬಗ್ಗೆ ಜುಲೈ ಮೂವತ್ತೊಂದರ ಒಳಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲವಾದರೆ ಆಗಸ್ಟ್ ಒಂದರಿಂದ ಕೆಲಸಕ್ಕೆ ಗೈರಾಗುವ ಮೂಲಕ ಮುಷ್ಕರವನ್ನ ಕೈಗೊಳ್ಳಲಾಗುತ್ತೆ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.